Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ 10ನೇ ಕಂತಿನ gruhalakshmi yojana ಹಣದ ಕುರಿತು ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಸರ್ಕಾರದಿಂದ ಕೂಡ ಒಂದು ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸುವಂಥ ಕೆಲಸ ಮಾಡ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರೋರು ಒಂದು 2-3 ನಿಮಿಷ ಅಷ್ಟೇ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೂ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲಿಗೆ ಹೇಳಬೇಕು ಅಂದರೆ ನಿನ್ನೆ gruhalakshmi yojana ಹಣ ನಿನ್ನೆಯಿಂದ ಬಿಡುಗಡೆ ಆಗೋಕ್ಕೆ ಶುರುವಾಯಿತು, ಅಂದರೆ 3ನೇ ತಾರೀಕು, ಓಕೆನಾ? ಎಲೆಕ್ಷನ್ನು 7ನೇ ತಾರೀಕು ಇರೋದ್ರಿಂದ, ಕರ್ನಾಟಕದಲ್ಲಿ 2ನೇ ಹಂತದ ಎಲೆಕ್ಷನ್ನು 7ನೇ ತಾರೀಕು ಇರೋದ್ರಿಂದ ಪಕ್ಕ ಎಲೆಕ್ಷನ್ ಒಳಗಡೆನೇ ಬಿಡುಗಡೆ ಆಗೇ ಆಗುತ್ತೆ ಅಂತ ನಮ್ಮ ಒಂದು ಗೆಸ್ಸಿಂಗ್ ಇತ್ತು. ಅದರ ಪ್ರಕಾರನೇ ನಿನ್ನೆ ಬೆಳಗ್ಗೆ ಕೂಡ ಹೇಳಿದ್ದೆ, ವಿಡಿಯೋ ಮಾಡಿ, ಇವತ್ತು ಕೂಡ ಜಮಾ ಆಗೋ ಸಾಧ್ಯತೆ ಇದೆ ಅಂತ. ನಿನ್ನೆಯಿಂದ ಜಮಾ ಆಗೋಕ್ಕೆ ಶುರುವಾಗಿದೆ. ಆಮೇಲೆ ನಿನ್ನೆ ವಿಡಿಯೋ ಮಾಡಿದ್ದೆ, ಲೈವ್ ಮಾಡಿದ್ದೆ, ಯಾರ್ಯಾರಿಗೆ ಜಮಾ ಆಗಿದೆ ತಿಳಿಸಿ ಅಂತ. ನೂರಾರು ಜನ, ಓಕೆನಾ, ಎಲ್ಲರ ಕಮೆಂಟನ್ನು ನಾನು ಸ್ಕ್ರೀನಲ್ಲಿ ಹಾಕೋಕ್ಕಾಗಿಲ್ಲ, ಸಾಕಷ್ಟು ಸಮಯ ಬೇಕು. ನೂರಾರು ಜನ ಸರ್ ನಮಗೆ gruhalakshmi yojana 10ನೇ ಕಂತು ಬಿಡುಗಡೆ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಾಕಷ್ಟು ಅದಕ್ಕಿಂತ ಹೆಚ್ಚು ಜನ ಬಂದಿಲ್ಲ ಅಂತಲೂ ಕೂಡ ಕಮೆಂಟ್ ಮಾಡಿದ್ದಾರೆ, ಓಕೆನಾ? ಬಟ್ ಇದರ ಅರ್ಥ ಏನು ಅಂತ ಅಂದರೆ, ನಿನ್ನೆ ಒಂದಿಷ್ಟು ಜನರಿಗೆ, ಒಂದು 3-4 ಲಕ್ಷ ಜನರಿಗೆ ನಿನ್ನೆ gruhalakshmi yojana ಹಣ ಬಿಡುಗಡೆ ಆಗಿದೆ, ಓಕೆನಾ? ಇವತ್ತು ಆ್ಯಕ್ಚುಲಿ ರಿಯಾಲಿಟಿನ ಇವತ್ತು ನಾವು ಚೆಕ್ ಮಾಡಬೇಕು. ಇವತ್ತೇನಾದರೂ ಬಿಡುಗಡೆ ಆಯಿತು ಅಂದರೆ, gruhalakshmi yojana ಹಣ 10ನೇ ಕಂತು ಬಿಡುಗಡೆ ಆಯಿತು ಅಂದರೆ, ಏನೀಗ ನಿನ್ನೆ ಟ್ರಯಲ್ ಬಿಡುಗಡೆ ಮಾಡಿದ್ದಾರೆ, ಇವತ್ತು ರಿಯಲ್ ಆಗಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ ಅಂತ ಅರ್ಥ, ಓಕೆನಾ? ಯಾಕೆ ಅಂದರೆ ಯಾವಾಗ ಬಿಡುಗಡೆ ಮಾಡಿದ್ರು ಟ್ರಯಲ್ ಬಿಡುಗಡೆ ಮಾಡಿ ಆಮೇಲೆ ಒಂದು 2 ದಿನ ಗ್ಯಾಪ್ ತೊಗೊಂಡು ರಿಯಲಾಗಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಯಾರಿಗೆ ಇವತ್ತು ಕೂಡ ಬಿಡುಗಡೆ ಆಗೋ ಸಾಧ್ಯತೆ ಇದೆ, ಖಂಡಿತವಾಗ್ಲೂ ಕೂಡ ಇದ್ರ ಬಗ್ಗೆ ಅಪ್ಡೇಟ್ ಕೊಡೋಂಥ ಕೆಲಸ ಮಾಡ್ತೀನಿ. ಟ್ರಯಲ್ ಆಗಿದೆ, ರಿಯಲ್ ಆಗಿದೆ ಅಂತ ಇವತ್ತು ನಿಮಗೆ ಪಕ್ಕಾ ಕ್ಲಾರಿಟಿ ಸಿಗುತ್ತೆ. ಇವತ್ತೇನಾದರೂ ಬಿಡುಗಡೆ ಆಯಿತು ಅಂದರೆ ಒಂದು ಅದರಲ್ಲೂ ಮೇಜರ್ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಈಗ ಆಲ್ರೆಡಿ ಹಾಕಿದ್ದೀನಿ, ಯಾರ್ಯಾರು ವೋಟ್ ಮಾಡಿಲ್ಲ, ನಮಗೆ ಬಂದಿದೆಯೋ ಬಂದಿಲ್ವೋ, ಎಷ್ಟು ಪರ್ಸೆಂಟ್ ಜನರಿಗೆ ಬಂದಿದೆ ಅಂತ ಪಕ್ಕ ಕಂಡುಹಿಡಿಬೋದು. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗಾಗಲೇ gruhalakshmi yojana ಹಣ ಪೇಮೆಂಟ್ ಮಾಡುವ ಮೆಥಡ್ಡು ಚೇಂಜ್ ಆಗಿದೆ. ಈಗ ಹಣ ಬಿಡುಗಡೆ ಆಯಿತು ಅಂದರೆ ಕೇವಲ 3-4 ದಿನಗಳಲ್ಲಿ 80ರಿಂದ 85% ಜನರಿಗೆ ಬರೋದಂತೂ ಪಕ್ಕ, ಓಕೆನಾ? ಇದು ಯಾವುದೇ ರೀತಿ ಡೌಟ್ ಇಲ್ಲ. 4-5 ದಿನಗಳಲ್ಲಿ 80% ಜನರಿಗಂತೂ ಪಕ್ಕ ಜಮಾ ಆಗುತ್ತೆ. ಆಮೇಲೆ 20% ಜನರಿಗೆ ಇನ್ನೊಂದು ವಾರದಲ್ಲಿ ಜಮಾ ಆಗುತ್ತೆ. ಹಣ ಬಿಡುಗಡೆ ಆದಮೇಲೆ ನೀವು ಯಾರೂ ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ, ಬಂದಿಲ್ಲ ಅಂತ. ಎಲ್ರಿಗೂ ಹಣ ಬರುತ್ತೆ. ಜಸ್ಟ್ ಒಂದು ವಾರ ವೆಯ್ಟ್ ಮಾಡಿದ್ರೆ ಸಾಕು, ಓಕೆನಾ? ಆಮೇಲೆ ನಿಮಗೆ ಇನ್ನೊಂದು ನಾನು ವಿಚಾರ ಹೇಳಬೇಕು ಅಂದರೆ, ನಾನು ಲೋಕಲ್ಲು ಕೂಡ ಚೆಕ್ ಮಾಡ್ತೀನಿ, ಕಮ್ಯುನಿಟಿ ಪೋಸ್ಟಲ್ಲೂ ವೋಟ್ ಮಾಡೋ ಮೂಲಕ ತಿಳ್ಕೊತೀನಿ ಎಷ್ಟು ಪರ್ಸೆಂಟೇಜ್ ಜನರಿಗೆ ಬಂದಿದೆ ಅಂತ. ಯೂಶ್ವಲಿ ನಾನು ಗಮನಿಸಿರೋ ಹಾಗೆ ಏನು ಮೊದಲು ಒಂದಿನ ಟ್ರಯಲ್ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ಹಣಕಾಸು ಇಲಾಖೆಯಿಂದ ಅಪ್ರೂವ್ಡ್ ಪಡ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಹಣ ಬಿಡುಗಡೆ ಮಾಡೋದಕ್ಕಿಂತ ಮೊದಲು ಟ್ರಯಲ್ ಅಂತ ಬಿಡುಗಡೆ ಮಾಡಿದಾಗ ಇಷ್ಟು ಜನರ ಕಮೆಂಟ್ಗಳು ಬರ್ತಾ ಇರಲಿಲ್ಲ, ಓಕೆನಾ? ಹಾಗಾಗಿ ಈಗ ಓವರಾಲ್ 1 ಕೋಟಿ 18 ಲಕ್ಷ ಜನರಲ್ಲಿ 5 ಲಕ್ಷ ಅಂತಕ್ಕಿಂತ ಹೆಚ್ಚು ಜನರಿಗೆ ಬಿಡುಗಡೆ ಆಗಿರುವ ಸಾಧ್ಯತೆ ಇದೆ. ಅಂದರೆ ಸಾಕಷ್ಟು ಜನ ಕಮೆಂಟ್ಗಳು ಬರ್ತಾ ಇದೆ. ಈ ಬಾರಿ ಜಾಸ್ತಿ ಗ್ಯಾಪ್ ಕೊಡಲ್ಲ, 20 ಲಕ್ಷ 15 ಲಕ್ಷ ಒಂದೊಂದು ದಿನಕ್ಕೆ ಆ ರೀತಿ ಜಮಾ ಮಾಡ್ತಾರಲ್ಲ, ಅದು ಇವತ್ತಿಂದ ಆದರೂ ಸಾಧ್ಯತೆ ಐತೆ. ಹಾಗಾಗಿ ದಯವಿಟ್ಟು ದಯವಿಟ್ಟು ನನ್ನ ರಿಕ್ವೆಸ್ಟು, ಪ್ರತಿಯೊಬ್ಬರು ಜಮಾ ಆಗಿದೆ ಅಂದರೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ.